ನಮಸ್ಕಾರ ಬಂಧುಗಳೇ, ಮಧ್ಯಾಹ್ನದ ಸಮಯದಲ್ಲಿ ಚಹಾ ಕಾಫಿ ಜೊತೆಗೆ ಒಂದು ಹಿಡಿ ಗರಿ ಗರಿ chuda avalakkiಯನ್ನು ತಿನ್ನಲು ಬಲು ರುಚಿಯಾಗಿರುತ್ತದೆ. ಸ್ನೇಹಿತರೆ, ಹಾಗಾದರೆ ಗರಿ ಗರಿಯಾದ ಅರಿಶಿಣ ಬಣ್ಣದ chuda avalakkiಯನ್ನು ಹೇಗೆ ಮಾಡಬೇಕೆಂದು ನೋಡೋಣ. ಬೇಕಾಗುವ ಸಾಮಗ್ರಿಗಳು: ಮೀಡಿಯಮ್ avalakki ಅರ್ಧ ಕೆಜಿ, ಒಗ್ಗರಣೆಗಾಗಿ ಸಾಸಿವೆ, ಅರಿಶಿಣ ಪುಡಿ, ಶೇಂಗಾ ಎಣ್ಣೆ, ಜೀರಿಗೆ, ಪುಟಾಣಿ ಒಂದು ಬಟ್ಲು, ಶೇಂಗಾ ಕಾಳು ಒಂದು ಬಟ್ಲು, ಕರಿಬೇವು, ಹಸಿ ಮೆಣಸಿನಕಾಯಿ 7-8 ತುಂಡು ಮಾಡಿಟ್ಟುಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ chuda avalakki ಮಾಡುವ ವಿಧಾನ. ಮೊದಲು ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಸಣ್ಣ ಜ್ವಾಲೆಯಲ್ಲಿ ಎಣ್ಣೆಯನ್ನು ಕಾಯಲು ಬಿಡಬೇಕು. ಎಣ್ಣೆ ಕಾದ ನಂತರ ಸಾಸಿವೆ, ಅರಿಶಿಣ ಪುಡಿ ಹಾಕಬೇಕು. ಸಾಸಿವೆ ಚಟ್ಪಟ್ ಸಿಡಿದ ನಂತರ ಜೀರಿಗೆಯನ್ನು ಹಾಕಬೇಕು. ನೋಡಿ ಸ್ನೇಹಿತರೆ, ಹಸಿಮೆಣಸಿನಕಾಯಿಯನ್ನು ಹೀಗೆ ತುಂಡು ತುಂಡು ಮಾಡಿಟ್ಟುಕೊಳ್ಳಬೇಕು. ನಂತರ ಒಗ್ಗರಣೆಗೆ ಈ ತುಂಡು ಮಾಡಿಟ್ಟ ಹಸಿಮೆಣಸಿನಕಾಯಿಯನ್ನು ಹಾಕಬೇಕು. ಹಸಿಮೆಣಸಿನಕಾಯಿಯನ್ನು ಸ್ವಲ್ಪ ಬಾಡಿಸಿದ ನಂತರ ಕರಿಬೇವನ್ನು ಹಾಕಿ ಕಲಿಸಬೇಕು. ನಂತರ ಒಗ್ಗರಣೆಯಲ್ಲಿ ಶೇಂಗಾ ಕಾಳು ಹಾಗೂ ಪುಟಾಣಿಯನ್ನು ಹಾಕಬೇಕು.
ಇದನ್ನು ಸಣ್ಣ ಜ್ವಾಲೆಯಲ್ಲಿ ಇಟ್ಟು ಚೆನ್ನಾಗಿ ಹುರಿಯಬೇಕು. ನೋಡಿ, ಈ ರೀತಿ ನಿಧಾನವಾಗಿ ಹುರಿಯಬೇಕು. ನಂತರ ಒಗ್ಗರಣೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಅವಲಕ್ಕಿಯನ್ನು ಒಗ್ಗರಣೆಗೆ ಸೇರಿಸಿ ಚೆನ್ನಾಗಿ ಕಲಿಸಬೇಕು. ನೋಡಿ, ಈ ರೀತಿ ಮೀಡಿಯಮ್ avalakki ಇದ್ದರೆ ಒಳ್ಳೆಯದು. ತುಂಬ ತೆಳ್ಳಗೆ ಪೇಪರ್ avalakki ಇದ್ದರೆ ಅದು ಒಗ್ಗರಣೆಯಲ್ಲಿ ಹಾಕಿದ ತಕ್ಷಣ ಮುದುಡಿಯಾಗುವ ಸಂಭವವಿರುತ್ತದೆ. ಅದಕ್ಕೆ ಈ ರೀತಿ ಮೀಡಿಯಮ್ ಅವಲಕ್ಕಿನೇ ಇರಬೇಕು. ನಂತರ avalakki ಹಾಕಿದ ನಂತರ ಚೆನ್ನಾಗಿ ಕಲಿಸುತ್ತಾ ಅದನ್ನು ಚಿಕ್ಕ ಜ್ವಾಲೆಯಲ್ಲೇ ಇಟ್ಟು ನಿಧಾನವಾಗಿ ಅವಲಕ್ಕಿಯನ್ನು ಹುರಿಯಬೇಕು. ಸುಮಾರು 5 ನಿಮಿಷದ ನಂತರ ಗ್ಯಾಸನ್ನು ಆಫ್ ಮಾಡಬೇಕು. ಸ್ವಲ್ಪ ಆರಿದ ಮೇಲೆ ಅವಲಕ್ಕಿಯು ಗರಿ ಗರಿಯಾಗುತ್ತದೆ. ಈಗ ನೋಡಿ, ಗರಿ ಗರಿಯಾದ ಅರಿಶಿಣ ಬಣ್ಣದ chuda avalakki ರೆಡಿ ಆಗಿದೆ. ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಸ್ನೇಹಿತರೆ, ನೀವು ಒಮ್ಮೆ ಮಾಡಿ ನೋಡಿ.